ಪ್ರೀತಿಗೆ ಯೋಗ್ಯತೆ ಎಷ್ಟು ಮುಖ್ಯ? ಪ್ರೀತಿಗೆ ಪದವಿ, ಅಧಿಕಾರ, ಹಣ, ಆಸ್ತಿ, ಅಂತಸ್ತು ಯಾವುದೂ ಬೇಕಿಲ್ಲ. ಪರಸ್ಪರ ಅರ್ಥ ಮಾಡಿಕೊಳ್ಳೋ ಮನಸ್ಸು ಮುಖ್ಯ. ಬಹುಶಃ ನನಗೆ ಗೊತ್ತಿರೋ ಹಾಗೆ ಪ್ರೀತಿ ಅನ್ನುವಂಥದ್ದು ಯಾವಾಗ ಈ ಲೌಕಿಕ ಜಗತ್ತಿನಲ್ಲಿ ಉಪಲಬ್ಧವಿರತಕ್ಕಂತಹ ಹಣ, ಆಸ್ತಿ, ಅಂತಸ್ತು, ಈ ಮನುಷ್ಯ ಅತಿಯಾಗಿ ಬಯಸ್ತಕ್ಕಂತಹ ಹಣ, ಹೆಣ್ಣು, ಹೊನ್ನು, ಮಣ್ಣು ಅಂದರೆ ಈ ಹಣ, ಆಸ್ತಿ, ಅಂತಸ್ತು ಮೇಲೆ ಯಾವಾಗ ಪ್ರೀತಿ ನಿಲ್ಲುತ್ತೆ ಅದು ತುಂಬ ದಿನ ಉಳ್ಕೊಳ್ಳೋದಿಲ್ಲ. ಬಟ್ ಪ್ರೀತಿಗೆ ನಿಜ ಒಂದು ಹಂತಕ್ಕೆ ಅರ್ಹತೆ ಮುಖ್ಯ. ಓಕೆ, ಅದನ್ನು ಉಳಿಸ್ಕೊಳ್ಳೋದು ಅವ್ರ ಯೋಗ್ಯತೆ ಬಿಟ್ಟಿದ್ದು. ಬಟ್ ಶುರುವಿನಲ್ಲಿ ಒಂದು ಅರ್ಹತೆ ಖಂಡಿತವಾಗಿಯೂ ಬೇಕು. ಆ್ಯಂಡ್ ನೀವು ಅರ್ಹತೆ ಹೇಗೆ ಹುಡ್ಕೋದು, ಹೇಗೆ ನೋಡೋದು ಅದೆಲ್ಲ ಪ್ರಶ್ನೆನೇ ಅಲ್ಲ. ಹಾಗೆ ನೋಡಿದ್ರೆ ನಿಮ್ಮ ಮನಸ್ಸಿಗೆ ಯಾರು ಇಷ್ಟ ಆಗುತ್ ಆಗ್ತಾರೋ ಅದೇ ನಿಜವಾದ ಪ್ರೀತಿ. ಆ್ಯಂಡ್ ಅವರು ನೀವು ಇಷ್ಟಪಟ್ಟಷ್ಟೇ ಅವರು ನಿಮ್ಮನ್ನು ಇಷ್ಟಪಡಬೇಕು. ಬಹುಶಃ ಆಗ ಮಾತ್ರ ಅದು ಒಂದು ಪರಿಪೂರ್ಣವಾದ ಪ್ರೀತಿಯಾಗುತ್ತೆ. ಒನ್ ವೇ ಲವ್ ಯಾವತ್ತಿಗೂ ನಿಮಗೆ ನೆಮ್ಮದಿ ಕೊಡುವುದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ಸಮಯ ವೇಸ್ಟು.
ನಮಸ್ಕಾರ, ನಾನು ನಿಮ್ಮ ಸೋನು ಶ್ರೀನಿವಾಸ್. ನಿಮ್ಮ ಪ್ರೀತಿ ಮಾತನ್ನು ಅಥವಾ ನಿಮ್ಮ ಬದುಕಿನ ಯಾವುದೇ ವಿಚಾರಗಳನ್ನು ನನ್ನ ಜೊತೆ ಹಂಚ್ಕೊಳ್ಬೇಕು, ಮಾತನಾಡಬೇಕು ಅಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಅಥವಾ ಡಿಸ್ಕ್ರಿಪ್ಷನ್ನಲ್ಲಿ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಸಮಯವನ್ನು ನಿಗದಿಪಡಿಸಿಕೊಳ್ಳಿ. ನೆನಪಿರಲಿ, ಇದು ಸೋತ ಮನಸ್ಸುಗಳಿಗೆ ಭರವಸೆ ತುಂಬುವ ಸಾರ್ಥಕ ಕೆಲಸ. Thank you.